ಪರವಾಗಿ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಾಗೆಯೇ ನಮ್ಮ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಉಪ ವಿದ್ಯುತ್ ಪರಿವೀಕ್ಷಕರು ವಿದ್ಯುತ್ ಪರಿವೀಕ್ಷಕರಾಗಿರ್ತಕ್ಕಂಥ ಜಿ ಎಚ್ ಶ್ರೀನಿವಾಸ್ ಸರ್ ಅವರು ಅವರು ಸಹ ಆಗಮಿಸಿದ್ದಾರೆ. ಅವ್ರಿಗೂ ಸಹ ತುಂಬ ಹೃದಯದ ಸ್ವಾಗತವನ್ನು ಬಯಸಿದ್ದೇನೆ.
ಯಾರು ಸೈಡ್ ಕೊಡ್ರಮ್ಮ. ಏ ಸುಷ್ಮಿತಾ, ಸೈಡ್ ಬಿಡ್ರಿ ಅವರು.
Radhika S D M C ಸದಸ್ಯರು ಅವರು ಸಹ ವೇದಿಕೆ ಬರಬೇಕೆಂದು ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಶಿಕ್ಷಕರಿಗೂ ಹಾಗೂ ನನ್ನ ಎಲ್ಲ.
ಸರ್ವವಿಘ್ನೋಪಶಾಂತಹೇ ಗಜಮುಖನೇ ಗಣಪತಿಯೇ ನಿನಗೆ ವಂದನೆ. ನಂಬಿದವರ ಪಾಲಿನ ಕಲ್ಪತರು ನೀನೆ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ. ನಂಬಿದವರ ಪಾಲಿನ ಕಲ್ಪತರು ನೀನೆ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೆ ದಯ ಮಾಡಿ ಹರಸು ಎಂದು. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೆ ದಯ ಮಾಡಿ ಹರಸು ಎಂದು. ನಿನ್ನ ಸನ್ನಿಧಾನದಿ ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ. ನಂಬಿದವರ ಪಾಲಿನ ಕಲ್ಪತರು ನೀನೆ. ಈ ಏಳು ಲೋಕದ ಅಣು ಅಣುವಿನ ಇಹ ಪರದ ಸಾಧನಕ್ಕೆ ನೀ ಕಾರಣ. ಈ ಏಳು ಲೋಕದ ಅಣು ಅಣುವಿನ ಇಹ ಪರದ ಸಾಧನಕ್ಕೆ ನೀ ಕಾರಣ. ಧನ್ಯವಾದಗಳು.
ಯಾವುದು ತಿಳುವಳಿಕೆ ಇಲ್ದಲೆ, ಏನು ತಿಳುವಳಿಕೆ ಇಲ್ದಲೆ ನಾವು ವಿದ್ಯುತ್ನ ಉಪಯೋಗಿಸ್ತಾ ಇದೀವಿ. ಪ್ರತಿ ದಿವಸ ಎದ್ದ ತಕ್ಷಣ ನಾವು ಲೈಟ್ ಆನ್ ಮಾಡೋದಿರ್ಬೋದು ಅಥವಾ ಮೋಟ್ರ್ ಆನ್ ಮಾಡಿರೋದು, ಎಲ್ಲದಕ್ಕೂ ನಮ್ಗೆ ಯಾವುದೇ ರೀತಿ ಟ್ರೈನಿಂಗ್ ಇಲ್ದಲೆ ನಾವು ವಿದ್ಯುತ್ನ ಬಳಸ್ತಾ ಇದ್ದೀವಿ. ಈಗ ತಾನೇ ನಮ್ಮ ಸ್ನೇಹಿತರಾದಂಥ ಮೇಘರಾಜ್ ಅವರು ಬಂದಿದ್ದಾರೆ. ಅವರು ಸಮೇತ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತ ಬಯಸ್ಬೇಕಂತ ಕೇಳ್ಕೊಂತೀನಿ. ಈ ದಿನದ ಕಾರ್ಯಕ್ರಮಕ್ಕೆ ಮುಖ್ಯ ಕಾರಣಕರ್ತರು ಅಂದರೆ.
ಅದನ್ನು ತಡೆಗಟ್ಟುವಂಥ ಒಂದು ಒಂದು ತಾಂತ್ರಿಕ ವಿಧಾನವನ್ನು ನಾವು ಸೇಫ್ಟಿ ಅಂತ ಕರಿತೀವಿ. ಇಂಗ್ಲೀಷಲ್ಲಿ ಸೇಫ್ಟಿ, ಕನ್ನಡದಲ್ಲಿ ಸುರಕ್ಷತೆ ಅಂತ ಕರಿತೀವಿ. ಈ ಸುರಕ್ಷತೆ ನಮಗೆ ಏನಕ್ಕೆ ಬೇಕು? ಸುರಕ್ಷತೆ ಅಂದ್ರೆ ಏನು? ಈ ಸುರಕ್ಷತೆ ಅಂದರೆ ಏನಾಗುತ್ತೆ? ಯಾವುದೇ ಆಗಲಿ, ಪ್ರತಿಯೊಂದು ಅಷ್ಟೇ ಅಲ್ವಾ? ಈಗ ನಾವು ರೋಡಲ್ಲಿ ಹೋಗ್ಬೇಕಾದ್ರೆ ಸುರಕ್ಷತೆಯಾಗಿ ನಾವು ಹೋಗ್ಬೇಕಾದ್ರೆ ಲೆಫ್ಟ್ ಬರ್ಬೇಕಾದ್ರೆ ರೈಟ್ ಒಂದು ಇದೇ ಥರ ತಗೊಂಡ್ರೆ ಸುರಕ್ಷತೆಯಾಗಿ ಹೋಗ್ತೀವಿ. ನಾವು ಸುಮ್ಮನೆ ರಾಂಗ್ ರೂಟಲ್ಲಿ ಹೋದರೆ ಯಾರೋ ಬಂದು ಬೀಳ್ತಾರೆ, ಅಲ್ಲೇ ನಾವು ಒಂದು ಆಕ್ಸಿಡೆಂಟ್. ಇದು ಅಷ್ಟೇ, ನಮ್ಮಲ್ಲಿ ಸುರಕ್ಷತೆ ಅನ್ನೋದನ್ನ ನಾವು ಬಳಸ್ಕೊಂಡಿಲ್ಲ ಅಂದರೆ ನಮ್ಮಲ್ಲಿ ಆಟೋಮೆಟಿಕಲಿ ಆಕ್ಸಿಡೆಂಟ್ ಆಗುತ್ತೆ, ನಾಶವನಾಗ್ತಾರೆ, ಇಲ್ಲ ಸುಡುತ್ತದೆ, ಇಲ್ಲ ಸಾಯ್ಬೋದು. ನಮ್ಮಿಂದ ಪ್ರಾರಂಭವಾಗಬೇಕಾಗಿರ್ತದೆ.
ನಮ್ಮಿಂದ ಪ್ರಾರಂಭವಾಗುತ್ತದೆ.
ಸುರಕ್ಷತೆಯನ್ನು ಶಾರ್ಟ್ಕಟ್ ಮಾಡಬೇಡಿ.
ಸುರಕ್ಷತೆಯನ್ನು ಮಾಡಬೇಡಿ.
ಅದು ಜೀವನ ಜೀವವನ್ನು ಕೇವಲ ಕಡಿಮೆ ಮಾಡುತ್ತದೆ.
ಜೀವವನ್ನು
ವಿದ್ಯುತ್ ಸುರಕ್ಷತೆ
ವಿದ್ಯುತ್ ಸುರಕ್ಷತೆ
ಕೇವಲ ಕೆಲಸದಲ್ಲಿ ಕೆಲಸವಲ್ಲ, ಇದು ಜೀವನ ಶೈಲಿ.
ಇದು ಜೀವನ ಶೈಲಿ.
ಸುರಕ್ಷಿತವಾಗಿರಿ, ಜೀವಂತವಾಗಿರಿ.
ಸುರಕ್ಷಿತವಾಗಿರಿ, ಜೀವಂತವಾಗಿರಿ.
ವಿದ್ಯುತ್ ಸುರಕ್ಷತೆಯು
ವಿದ್ಯುತ್ ಸುರಕ್ಷತೆಯು ಜೀವಗಳನ್ನು ಉಳಿಸುತ್ತದೆ.
ಜೀವಗಳನ್ನು ಉಳಿಸುತ್ತದೆ. ದುಬಾರಿ ಚಿಕಿತ್ಸೆಗಿಂತ
ಸುಧಾರಿಸುವುದರಿಂದ
ತಡೆಗಟ್ಟುವಿಕೆ ತಡೆಗಟ್ಟುವಿಕೆ ಉತ್ತಮವಾಗಿರುತ್ತದೆ.
ತಡೆಗಟ್ಟುತ್ತದೆ. ತಡೆಗಟ್ಟುವಿಕೆ ಉತ್ತಮವಾಗಿರುತ್ತದೆ.
ನಾಳೆಯ ದಿನವು ಇಂದಿನ ಸುರಕ್ಷತಾ ಸುರಕ್ಷತಾ ಕೆಲಸಕ್ಕೆ ಪ್ರತಿಫಲವಾಗಿರುತ್ತದೆ.
ನಾಳೆಯ ದಿನವು ಇಂದಿನ ಸುರಕ್ಷತಾ ಸುರಕ್ಷತಾ ಕೆಲಸಕ್ಕೆ ಪ್ರತಿಫಲವಾಗಿರುತ್ತದೆ.
ಸುರಕ್ಷತಾ ನಿಯಮಗಳು ನಮ್ಮ ಅತ್ಯುತ್ತಮ ಸಾಧನಗಳಾವೆ.
ಸುರಕ್ಷತಾ ನಿಯಮಗಳು ಅತ್ಯುತ್ತಮ ಸಾಧನಗಳಾಗಿವೆ.
ಈ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ನನ್ನ ವಂದಿಸಿ ನನ್ನ ಮಾತುಗಳನ್ನ ನನ್ನ ಮುಕ್ತಾಯ ಮಾಡ್ತೀನಿ.
ಆಸೀನರಾಗಿರ್ತಕ್ಕಂತಹ ಎಲ್ಲ ವಿದ್ಯುತ್ ಗುತ್ತಿಗೆದಾರರ ಸಂಘದ ವತಿಯಿಂದ ಆಗಮಿಸಿರ್ತಕ್ಕಂತಹ ಎಲ್ಲ ಗಣ್ಯರಿಗೆ ವಂದಿಸುತ್ತಾ, ಹಾಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೂಡ ಕೋರುತ್ತಿದ್ದೇನೆ. ಹಾಗೆ ಎಸ್ ಡಿ ಎಂ ಸಿಯ ಅಧ್ಯಕ್ಷರಾಗಿರ್ತಕ್ಕಂತಹ ರಾಘವೇಂದ್ರ ರೆಡ್ಡಿ ಸರ್ ಅವರು ಕೂಡ ಈ ಶಾಲೆಗೆ ಒಂದು ಉತ್ತಮವಾಗಿರ್ತಕ್ಕಂತಹ ಕೆಲಸಗಳನ್ನ ಮಾಡ್ತಾ ಬಂದಿದ್ದಾರೆ. ಅವರು ಮಕ್ಕಳಿಗೆ ಒಂದಲ್ಲ ಒಂದು ರೀತಿಯ ಕಾರ್ಯಕ್ರಮಗಳನ್ನು ಆಯೋಜಿಸ್ತಾ ಬಹುಮಾನಗಳನ್ನು.
ಕೂಡ ವಿತರಿಸ್ತಾ ಇದ್ದಾರೆ. ಅವರು ಹೀಗೆ ಇದೇ ರೀತಿ ಮುಂದುವರಿಲಿ ಅಂತ ಕೂಡ ಆಶಿಸ್ತೀನಿ. ಈ ದಿನ ಹಮ್ಮಿಕೊಂಡಿರ್ತಕ್ಕಂತಹ ಈ ಕಾರ್ಯಕ್ರಮ ಎಷ್ಟು ಉಪಯುಕ್ತವಾಗಿದೆ ಅಂದ್ರೆ, ನಿಜವಾಗ್ಲೂ ನಾವು ಮನ್ಮನೆಗೆ ಹೋಗಿ ಹೇಳೋದಿಕ್ಕೆ ಇದು ಆಗ್ತಾ ಇರ್ಲಿಲ್ಲ. ಈ ಒಂದು ಕಾರ್ಯಕ್ರಮವನ್ನ ಶಾಲೆಯಲ್ಲಿ ಮಕ್ಕಳ ಒಂದು ಮುಂದೆ ಆಯೋಜಿಸಿದಾಗ, ಈಗ ವಿದ್ಯುತ್ ಸುರಕ್ಷತಾ ಕ್ರಮಗಳ ಬಗ್ಗೆ, ನಡೀತಕ್ಕಂತಹ ಅವಘಡಗಳ ಬಗ್ಗೆ, ಅವುಗಳನ್ನ ತಡೆಗಟ್ಟುವ ಬಗ್ಗೆ ಒಂದು ಕಾರ್ಯಕ್ರಮವಾಗಿ ಚಿತ್ರಕಲೆ, ಪ್ರಬಂಧ ಸ್ಪರ್ಧೆ ಮತ್ತು ಭಾಷಣ ಸ್ಪರ್ಧೆಯನ್ನ ಆಯೋಜಿಸಿದ್ದು, ಆ ಒಂದು ಚಟುವಟಿಕೆಗಳನ್ನ ಅವರ ಹಂತದಲ್ಲಿಯೇ, ಅವರ ಒಂದು ಆಫೀಸ್ ಹಂತದಲ್ಲಿಯೇನೆ ಅವುಗಳನ್ನೆಲ್ಲ ಪರಿಶೀಲಿಸಿ ಮೌಲ್ಯಮಾಪನ ಮಾಡಿಬಿಟ್ಟು ಈಗ ಅವರು ಬಹುಮಾನಗಳನ್ನು ಕೂಡ ನಿಮ್ಗೆಲ್ಲ ವಿತರಣೆ ಮಾಡೋದಕ್ಕೆ ಬಂದಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಮಕ್ಕಳಲ್ಲಿ ಜಾಗೃತಿ ಮೂಡಿಸೋದಕ್ಕೆ ಎಷ್ಟು ಅವಶ್ಯಕತೆ ಇದೆ ಅಂದ್ರೆ, ನಾವು ಮಕ್ಕಳಲ್ಲಿ ಜಾಗೃತಿ ಮೂಡಿಸೋದೇ ಪೇರೆಂಟ್ಸ್ ಅಲ್ಲಿ ಕೂಡ ಮೂಡಿಸಿದ ಒಂದು ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗುತ್ತೆ.
ಶೆಟ್ಟಿ.
ಯಾಕೆಂದ್ರೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು.
ಪ್ರಜೆಗಳು.
ಹಾಗಾಗಿ ಮಕ್ಕಳಲ್ಲಿ ಮೂಡಿಸ್ತಕ್ಕಂತಹ ಜಾಗೃತಿ ಹೆಚ್ಚು ಫಲಪ್ರದವಾಗುತ್ತೆ ಅಂತಂದು ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋದಕ್ಕೆ ಸಹಾಯ ಮಾಡಿರ್ತಕ್ಕಂತಹ ಎಲ್ಲಾ ಗುತ್ತಿಗೆದಾರರ ಸಂಘದವರಿಗೂ ಹಾಗೂ ನಮ್ಮ ಇಂದಿನ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋದಕ್ಕೆ ಕಾರ್ಯ ಕಾರಣಕರ್ತರಾಗಿರ್ತಕ್ಕಂತಹ ಎಸ್ ಡಿ ಎಂ ಸಿ ಅವರಿಗೂ ಮತ್ತು ನಮ್ಮ ಶಿಕ್ಷಕರಿಗೂ ಹಾಗೂ ಗ್ರಾಮಸ್ಥರಿಗೂ, ನಮ್ಮ ಮಕ್ಕಳೆಲ್ಲರಿಗೂ ವಂದಿಸ್ತಾ ನನ್ನ ಒಂದು ಪುಟ್ಟ ಭಾಷಣವನ್ನ ಮುಗಿಸ್ತಾ ಇದ್ದೀನಿ.
ಜಾಗೃತಿ.
ಈ ಶಾಲ್ ಕಟ್ತಿರೋ ಉದ್ದೇಶ ಏನಪ್ಪ ಅಂದ್ರೆ, ನಮ್ಮ ಕನ್ನಡ ಅಭಿಮಾನ ಯಾವತ್ತೂ ಬಿಡಬಾರ್ದು. ನಾವು ಕನ್ನಡಿಗರಾಗಿ ಕನ್ನಡನ ಉಳಿಸ್ಬೇಕು, ಕನ್ನಡನ ಬೆಳೆಸ್ಬೇಕು, ಕನ್ನಡನ ಕಲಿಸ್ಬೇಕು.
ಅಡ್ಡಾಡ ಬರ್ತಾರೆ.
ಆದ್ರಿಂದ.
ಆಮೇಲೆ ನೋಡ್ತಾ ಇದ್ದಾರೆ. ಇನ್ನು ಸ್ವಲ್ಪ.